ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಒಂದು ಬೌಲು ಹುರ್ಗಡ್ಲೆಯನ್ನು ತೊಗೊಂಡಿದ್ದೀನಿ ರೀ. ಇದು ಈ ಥರನೇ ಫುಲ್ಲು, ಅಂದರೆ ಇದು ಸಿಂಗಲ್ ಪಾಲಿಶ್ ಇಲ್ಲರಿ, ಇದು ಡಬಲ್ ಆಗಿದೆ. ನೀವು ಸಿಂಗಲ್ ಪಾಲಿಶ್ ಬರ್ತದೆ ನೋಡಿರಿ, ಅದನ್ನು ತೊಗೋಬೋದು. ಇವತ್ತು ನಾನೊಂದು ಸೇವು, ಅಂದರೆ ಈಗ ಮಾಮೂಲಿ ನಾವು ಸಣ್ಣ ಸೇವ್ ಮಾಡೋದು ನೋಡ್ರಿ ಅಲ್ರಿ, ಇವತ್ತೊಂದು ತುಂಬ ಟೇಸ್ಟ್ ಆದಂಥ ಒಂದು ಸೇವ್ ರೀ. ಇದಕ್ಕೆ ನಾನಿವಾಗ ಒಂದು ಕಪ್ನಷ್ಟು ಹುರ್ಗಡ್ಲೆ, ಇದರ ಅಳತೆಗೆ ನೋಡಿರಿ ಇಲ್ಲೊಂದು 4 ಕಡ್ಡಿಯಷ್ಟು ಕರಿಬೇವು ಸೊಪ್ಪನ್ನು ಈ ಥರ ಬಿಡಿಸಿಟ್ಕೊಂಡು, 1 ಇಂಚಿನಷ್ಟು ಶುಂಠಿ, ಒಂದು 3 ಟೊಮೆಟೊ, ತುಂಬ ಹಣ್ಣಾಗಿದ್ದು ಹುಳಿ ಟೊಮೆಟೊ, ಒಂದು 6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ರೀ. ಇವಾಗ ಇದನ್ನು ನಾವು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಇದು ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ ರೀ. ಒಂದು ಕಪ್ನಂಗೆ, ಅಂದರೆ ತುಂಬ ನೈಸಾಗಿ ಮಾಡ್ಕೋಬೇಕ್ರಿ. ತರಿ ತರಿ ಆಗಿ ಮಾಡ್ಕೊಂಡ್ರೆ ಅದು ನಮಗೆ ಇದು ಅಂದರೆ ನಾವು ಒತ್ತಬೇಕಾದ್ರೆ ಸಿಕ್ಕಂದಂಗೆ ಆಗುತ್ತೆ ರೀ. ಹಾಗಾಗಿ ಇದನ್ನು ನೈಸಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ಇದು ತುಂಬ ನೈಸಾಗಿಯೇ ಮಾಡಿದ್ದೀನಿ ರೀ. ಅಂದರೆ ಈಗ ನಾವು ಈ ಥರ ನೋಡಿರಿ ತೊಗೊಂಡ್ರೆ ನಮಗೆ ಅದು ಸ್ವಲ್ಪನೂ ನಮಗೆ ಅದು ಹುರುಗಡ್ಲೆದು ಪೀಸು ಏನು ಕಾಣಬಾರ್ದು ರೀ. ಈ ಥರನೇ ತುಂಬ ನೈಸಾಗಿ ಮಾಡ್ಕೋಬೇಕು. ಈಗ ನಾವು ಇದಕ್ಕೆ ಹಾಕ್ಕೊಳ್ಳೋಣ ರೀ. ಇವಾಗ ನಾವು ಯಾವ ಕಪ್ನಿಂದ ಇದು ಹುರುಗಡ್ಲೆ ತೊಗೊಂಡಿವಿ ನೋಡಿರಿ, ಅದೇ ಕಪ್ಲಿಂತೆ ನಾನು ಇದು 3 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ತೊಗೋತೀನಿ ರೀ. ಇದು 1 ಕಪ್ ಇವಾಗ ಹಾಕ್ಕೊಂಡಿದ್ದೇನೆ. ಇವಾಗ ಇದು 2ನೇ ಕಪ್ ಹಾಕ್ತಾಯಿದ್ದೀನಿ ರೀ. ಇವಾಗ ನೋಡಿರಿ, ಇದು ನಾನು 3 ಕಪ್ಪನ್ನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನಾನು ಇಲ್ಲೊಂದು ತಪ್ಪಲೆ ಇಟ್ಕೊಂಡಿದ್ದೀನಿ ರೀ. ಈ ಕಪ್ನಲ್ಲೇ ನೋಡಿರಿ ನಾವು ಇದಕ್ಕೆ ನೀರನ್ನು ಹಾಕ್ಕೊಳ್ಳೋಣ ರೀ. ಇವಾಗ ನಾವು 3 ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೆ ನೋಡಿರಿ, ಅದೇ ಕಪ್ನಲ್ಲೇ ಇಲ್ಲಿ 3 ಕಪ್ ನೀರನ್ನು ಹಾಕ್ಕೊಳ್ಳೋಣ. ಇವಾಗ ಇದು 2ನೇ ಕಪ್ ಇದೆ ರೀ. ಇವಾಗ ಇದು 3 ಕಪ್ ಆಗುತ್ತೆ ನೀರು ರೀ. ಇದನ್ನು ನಾವು ಇವಾಗ ನೀರು ಇದಕ್ಕೆ ಹಾಕಿಬಿಟ್ಟು ಬಿಸಿ ಮಾಡೋಕ್ಕೆ ಇಟ್ಕೊಳ್ಳೋಣ. ಇವಾಗ ನೋಡಿರಿ, ನಾನಿಲ್ಲಿ ನೀರನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇದು ಸ್ವಲ್ಪ ನೀರು ಬಬಲ್ಸ್ ಬರೋ ತನಕ ಬಿಸಿ ಮಾಡ್ಕೊಂಡ್ರೆ ಸಾಕು. ಇವಾಗ ನಾವು ನೋಡಿರಿ ಈ ಒಂದು ಟೊಮೆಟೊ, ಕರಿಬೇವು ಸೊಪ್ಪು, ಹಸಿಮೆಣಸು, ಶುಂಠಿ ಇವೆಲ್ಲವನ್ನು ನಾವು ಇದಕ್ಕೇ ಹಾಕ್ಕೊಳ್ಳೋಣ ರೀ. ಅಂದರೆ ನಮಗಿದು ರುಬ್ಬಕ್ಕೆ ಬೇಕಾಗತ್ತೆ ರೀ. ಇವಾಗ ನಮ್ಮದು ಎಲ್ಲವನ್ನು ಹಾಕ್ಕೊಳ್ಳೋಣ. ಇವಾಗ ನಾವೆಲ್ಲ ಹಾಕೊಂಡಾದ್ಮೇಲೆ ನೋಡಿರಿ, ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇವಾಗ ಇದನ್ನು ತುಂಬ ನೈಸಾಗಿ ನಾವು ಮಿಕ್ಸಿ ಮಾಡಬೇಕಾಗತ್ತೆ ರೀ. ಅಂದರೆ ನಮಗೆ ಇದು ಹಾಕಕ್ಕೆ ಬೇಕಾಗುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಇದನ್ನು ತೆಗೋಣ. ಅಂದ್ರೆ ನಾನು ನೈಸಾಗಿಯೇ ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಇವಾಗ ನೋಡಿರಿ, ಇದನ್ನು ನಾವು ಹಿಟ್ಟನ್ನು ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಇದಕ್ಕೆ ನೋಡಿರಿ, ನಾನು 1.5 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, ಅರ್ಧ ಟೀ ಸ್ಪೂನು ಅರಿಶಿನ, ಇಲ್ಲಿ 1 ಟೇಬಲ್ ಸ್ಪೂನು ಉಪ್ಪು, ಸ್ವಲ್ಪನೇ ಹಿಂಗನ್ನು ತೊಗೊಂಡಿದ್ದೀನಿ ರೀ. ಇದು ಮತ್ತು ಸ್ವಲ್ಪನೇ ಧನಿಯಾ ಪುಡಿಯನ್ನು ತೊಗೊಂಡಿದ್ದೀನಿ ರೀ. ಇವೆಲ್ಲವನ್ನು ಇದರೊಟ್ಟಿಗೆ ಹಾಕ್ತಾಯಿದ್ದೀನಿ ರೀ. ಇದು ಒಂದು ತುಂಬ ಟೇಸ್ಟ್ ಆದಂಥ ಒಂದು ಸೇವ್ ರೀ. ಇದರೊಳಗೆ ಒಂದು 2 ಥರವಾದಂತಹ ಸೇವನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡ್ಬೋದು ರೀ, ನಾನಿಲ್ಲಿ ಅಂದರೆ ಇದು ಒಂದು 4 ಟೇಬಲ್ ಸ್ಪೂನು ಆಯಿಲ್ ನಾನು ಬಿಸಿ ಮಾಡಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಈ ಸೇವಿಗೆ ನೋಡಿರಿ, ಈ ಥರ ಆಯಿಲ್ ಹಾಕಿದ್ರೆ ಅದು ಚೆನ್ನಾಗಿ ಒಳಗಡೆ ಸಾಫ್ಟಾಗಿ ಬರುತ್ತೆ ರೀ. ಹಾಗಾಗಿ ನಾನು ಇದನ್ನು ಈ ಥರನೇ ಮಿಕ್ಸು ಮಾಡ್ಕೋತಾ ಇದ್ದೀನಿ ರೀ. ಇದ್ರ ಜೊತೆಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡ್ಬೋದು ನಮ್ಮದು ಇದು ಇದರೊಟ್ಟಿಗೆ. ಇವಾಗ ನಮ್ಮದು ಹಿಟ್ಟು ಆಗಿದೆ ರೀ. ನೋಡ್ಬೋದು, ನಾವು ಈ ಥರ ನಾವು ಚೆನ್ನಾಗಿ ಅಂದರೆ ಈ ಥರ ಚೆನ್ನಾಗಿ ಹಿಂಗೆ ಮಾಡ್ಕೊಂಡ್ರೆ ನೋಡಿರಿ, ನಮ್ಮದು ಹಿಟ್ಟು ಇದು ಒಟ್ಟಿಗೆ ಇದು ಬರಬೇಕು ಉಂಡೆ ಥರ. ಈಗ ನಮ್ಮದು ನೀರು ಈ ಥರ ಕುದಿ ಬರ್ತಾ ಇದೆ ರೀ. ನಾ ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿರಿ, ನಾನು ಇದಕ್ಕೆ ಬಿಸಿನೀರನ್ನು ಹಾಕೋತೀನಿ ರೀ. ಅಂದರೆ ಇದು ಸ್ವಲ್ಪ ನಮಗೆ ಹಗುರವಾಗಿ ಬರಬೇಕು ನೋಡಿರಿ. ನಾವು ಆಯಿಲನ್ನು ಸಹ ನಾವು ಬಿಸಿ ಮಾಡಲಿಲ್ಲ, ಅದಕ್ಕೆ ನಾನು ಇದನ್ನು ಈ ಥರ ನೀರು ಬಿಸಿ ಕಲಿಸ್ಕೊಂಡಿದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಹಿಟ್ಟು ಈ ಥರನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ರೀ. ಸ್ವಲ್ಪ ಬಿಸಿ ಇರ್ತದೆ ರೀ, ಬಿಸಿ ಸ್ವಲ್ಪ ಕಡಿಮೆ ಆಗೋ ತನಕನೂ ಇದೇ ಥರನೇ ಕಲಿಸ್ಕೊಳ್ಳಿ. ಅಂದರೆ ಸ್ವಲ್ಪ ಬಿಸಿ ಕಮ್ಮಿ ಆದಾಗೇ ನಾವು ಇದನ್ನು ಈ ಥರನೇ ತೆಗೆದ್ಕಿಸಂದ್ರೆ ಈ ಥರನೇ ಕಲಿಸ್ಕೋಬೇಕು ರೀ. ಒಂದು ಸ್ವಲ್ಪ ಬಿಸಿ ಕಮ್ಮಿ ಆದಾಗ ರೀ ನೋಡಿ, ಈ ಥರನೇ ನಾವಿವಾಗ ಮಿಕ್ಸಿ ಮಾಡ್ಕೊಂಡಿದ್ದೇವೆ ನೋಡಿರಿ, ಅದನ್ನು ಹಾಕ್ತಾಯಿದ್ದೀನಿ. ಅಂದ್ರೆ ನಾವು ಮಿಕ್ಸಿ ಮಾಡ್ಕೊಂಡಿದ್ದೇವೆ ನೋಡಿರಿ. ಇವಾಗ ನಾವು ಮಿಕ್ಸಿ ಮಾಡ್ಕೊಂಡಿದ್ದು ನೋಡಿರಿ, ಇದನ್ನು ಇದರೊಟ್ಟಿಗೆ ಹಾಕಿಬಿಟ್ಟು ಚೆನ್ನಾಗಿ ಕಲಸೋಣ. ಇವಾಗ ಸ್ವಲ್ಪ ಬಿಸಿ ಕಡಿಮೆ ಆಗಿರುತ್ತೆ ರೀ. ಇದರೊಳಗೆ ನಾವು ಸ್ವಲ್ಪ ನೋಡಿ ನೋಡಿನೇ ಕಲಿಸ್ಕೋಬೇಕ್ರಿ. ಇದು ತುಂಬ ನಮಗೆ ಗಟ್ಟಿನೂ ಇರಬಾರ್ದು, ತುಂಬ ಲೂಸ್ನೂ ಇರಬಾರ್ದು ರೀ. ನಾವು ಚಕ್ಲಿ ಹಿಟ್ಟು ಯಾವ ಥರ ಕಲಿಸ್ಕೋತೀವಿ ನೋಡಿರಿ, ಅದಕ್ಕಿಂತ ಸ್ವಲ್ಪನೇ ಲೂಸ್ ಇದ್ದರೆ ಸಾಕು. ಇವಾಗ ನಮ್ಮದು ಸ್ವಲ್ಪನೇ ಕಲಸೋದಾಗಿದೆ ರೀ. ನಾನು ನೀರು ಬಿಸಿ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ, ಅದನ್ನು ಸಹ ಇದು ಸ್ವಲ್ಪ ನೀರು ಬಿಸಿ ಹಾಕಿದಾಗೆ ಈ ಥರನೇ ನೋಡಿ ಕಲಿಸ್ಕೊಳ್ಳಿ. ಇವಾಗ ನೋಡಿರಿ, ನಮ್ಮದು ಇದು ನಾವು ಎರಡನೇ ಸರ್ತಿ ನೀರು ಹಾಕ್ಕೊಂಡು ಇದು ಕಲಿಸ್ಕೊಂಡಿರಿ. ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಅಂದರೆ ಇದಕ್ಕೆ ಇವಾಗ ಇನ್ನೊಂದು ಸ್ವಲ್ಪ ನೀರು, ಅಂದರೆ ನೀರು ನೋಡಿ ನೋಡಿ ಹಾಕ್ಕೋಬೇಕ್ರಿ. ಇನ್ನೊಂದು ಸ್ವಲ್ಪ ನೀರು ಬಿಸಿನೇ ಇದೆ, ಸ್ವಲ್ಪನೇ ಇದನ್ನು ಈ ಥರನೇ ಕಲಿಸ್ಕೊಂಡ್ರೆ ಸರಿ ಆಗುತ್ತೆ ರೀ. ಸ್ವಲ್ಪ ಅದೇ ನೋಡಿ ನೋಡಿ ಹಾಕ್ಕೋಬೇಕ್ರಿ.
ಇವಾಗ ನಾನು ಇದನ್ನು ಕಲಸಿದ್ದೀನಿ ರೀ ಇದರೊಳಗೆ. ಇವಾಗ ನಾವು ಕೈಲಿಂದ ಇದನ್ನು ಚೆನ್ನಾಗಿ ಈ ಥರ ಕಲಿಸ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಹಿಟ್ಟು ಇದು ಚೆನ್ನಾಗಿ ನಾನು ಈ ಥರನೇ ಸಾಫ್ಟಾಗಿ ಕಲಸಿದ್ದೀನಿ ರೀ. ಇದು ಒಂದು 5 ಮಿನಿಟ್ಸ್ ಹಂಗೆ ಮುಚ್ಚಿ ಇಡೋಣ ರೀ. ಇವಾಗ ನೋಡಿರಿ, ನಾನು ಇಲ್ಲಿ 3 ಬೌಲ್ನಷ್ಟು ನೀರು ತೊಗೊಂಡಿದ್ದೆ ರೀ. ಇನ್ನೂ ನನಗೆ ಒಂದು ಅಂದರೆ ಮುಕ್ಕಾಲು ಬೌಲ್ನಷ್ಟು ನೀರನ್ನು ಉಳಿದಿದ್ದೆ ರೀ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಆಯಿಲನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ನಮ್ಮದು ಚಕ್ಲಿ ಹೊರಳಲ್ಲಿ ನಾನು ಸ್ವಲ್ಪನೇ ಆಯಿಲ್ ಹಾಕ್ಕೊಂಡಿದ್ದೀನಿ ರೀ. ಇದನ್ನು ಇದೇ ಥರನೇ ಒಂಚೂರು ಒಳಗಡೆ ಆಯಿಲ್ ಹಚ್ಕೊಂಡ್ರೆ ಸಾಕ್ರಿ. ಇವಾಗ ನೀವು ನೋಡ್ಬೋದು ರೀ, ಇಲ್ಲಿ 2 ಥರ ತೊಗೊಂಡಿದ್ದೀನಿ, 2 ಥರನೂ ಮಾಡ್ಬೋದು. ಫಸ್ಟಿಗೆ ನಾವು ಸಣ್ಣದು ಸೇವ್ ಮಾಡೋಣ ರೀ, ಆಮೇಲೆ ಇದು 3 ಥರದ್ದು ಬರ್ತದೆ ನೋಡಿರಿ. ನಿಮಗೆ ಯಾವ್ದು ಇಷ್ಟ ಅದು ಮಾಡ್ಬೋದು. ಒಂದೇ ಥರ ಅಂತಂದರೆ ಇದಾಗುತ್ತೆ ಬೇಜಾರು ಅಂಥೇಳಿ 2 ಥರ ಮಾಡ್ಕೋಬೋದು ರೀ. ಇವಾಗ ನೋಡ್ಬೋದು ರೀ, ನಾನು ಇಷ್ಟಿಷ್ಟೇ ಈ ಥರನೇ ಮಾಡ್ಕೊಂಡಿದ್ದೇನೆ. ಇಲ್ಲಿ ನಾನು ಇಟ್ಕೊಂಡಿನಿ ನೋಡಿರಿ, ಈ ಚಕ್ಲಿ ಹೊರಳಿಗೆ ಹಾಕೋತಾ ಇದ್ದೀನಿ ರೀ. ಇದು ತುಂಬ ಇವಾಗ ನೋಡ್ಬೋದು ರೀ, ನಾನು ಇದು ಫುಲ್ ಹಾಕೊಂಡ್ಮೇಲೆ ಇದಕ್ಕೆ ಈ ಥರನೇ ಹಾಕೊಂಡ್ಬಿಟ್ರಿ ಇದನ್ನು ಕವರು ಮಾಡ್ಕೋತೀನಿ. ಇವಾಗ ನೋಡ್ಬೋದು ರೀ, ನಾ ಇಲ್ಲೊಂದು ಶೀಟನ್ನು ಇಟ್ಕೊಂಡಿದ್ದೇನೆ. ಈ ಶೀಟಿನ ಮೇಲೆ ಈ ಥರನೇ ಹಾಕೋತಾ ಇದ್ದೀನಿ ರೀ. ನಮ್ಮದು ಸಣ್ಣ ಚಕ್ಲಿ ನೋಡ್ಬೋದು ರೀ, ಇದನ್ನು ಈ ಥರ ಒತ್ತಿಬಿಟ್ಟು ರೌಂಡ್ಗೆ ಈಗ ನಾವು ಚಕ್ಲಿ ಯಾವ ಥರ ಮಾಡ್ಕೋತೀವಿ ನೋಡಿರಿ, ಅದೇ ಥರನೇ ಹಾಕ್ಕೋಬೇಕಾಗತ್ತೆ ರೀ. ತುಂಬ ಈಸಿಯಾಗಿ ಮಾಡುವಂಥದ್ದು ರೀ ಇದು. ಇವಾಗ ನೋಡ್ಬೋದು ರೀ, ನಮ್ಮದು ಈ ಥರನೇ ನಾನು 2 ಸೇವಿಂದು ಇದು ಮಾಡ್ಕೊಂಡಿದ್ದೀನಿ. ಈಗ 2 ಸೇವಿಂದು ನೋಡಿರಿ ನಾವು ಎಣ್ಣೆಯಲ್ಲಿ ಬಿಡೋಣ. ಇವಾಗ ನಮ್ಮದು ಆಯಿಲು ಹೀಟ್ ಆಗಿದೆ ರೀ. ನಾವು ಇದನ್ನು ನೋಡಿರಿ ಈ ಥರನೇ ತೊಗೊಂಡು ಒಂದೊಂದಾಗಿಯೇ ಬಿಡ್ತಾ ಹೋಗ್ಬೇಕ್ರಿ. ಡೈರೆಕ್ಟ್ ಅದ್ರೊಳಗೆ ಬಿಟ್ರೂ ಆಗುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಅವಾಗ ಬಬಲ್ಸ್ ತುಂಬ ಬರ್ತಾಯಿತ್ತು. ನಾನು ಸ್ವಲ್ಪ ಫಸ್ಟಿಗೆ ಆಯಿಲು ಚೆನ್ನಾಗಿ ಬಿಸಿ ಮಾಡ್ಕೊಂಡ್ರಿ, ಆಮೇಲೆ ಈ ಥರನೇ ಸ್ವಲ್ಪನೇ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟೀನಿ. ತುಂಬ ಹೈ ಫ್ಲೇಮ್ ಇಲ್ಲ, ಸ್ಲೋ ಫ್ಲೇಮ್ ಅಂದರೆ ಸೀದ್ ಹೋದಂಗೆ ಆಗುತ್ತೆ ರೀ. ಇವಾಗ ನಮ್ದು ಇದು ನೋಡಿರಿ ಬೆಂದಿದೆ, ಅಂದರೆ ಈಗ ಬಬಲ್ಸ್ ಬರೋದು ಕಡಿಮೆ ಆಗಿದೆ ರೀ. ನಾನು ಇದನ್ನು ಎರಡನ್ನು ಈ ಥರನೇ ಎತ್ತಿ ಇಟ್ಕೋತಾ ಇದ್ದೀನಿ ರೀ. ಬೇಕಿದ್ದರೆ ಡೈರೆಕ್ಟು ಆಯಿಲಲ್ಲೇ ಬಿಟ್ಟು ಕರಿಬೋದು. ಇವಾಗ ಇದು ತುಂಬ ರೌಂಡ್ ಶೇಪಲ್ಲಿ ಬಂದಿದೆ ನೋಡ್ಬೋದು ರೀ. ನಾನು ಇದನ್ನು ಈ ಥರನೇ ತೊಗೊಂಡು ಹಾಕ್ತೀನಿ. ಇವಾಗ ಆಯಿಲ್ ಬಿಸಿ ಆಗಿದೆ ನೋಡಿರಿ, ಈ ಥರ ಬಿಡ್ಬೋದು. ಇವಾಗ ನಾನು ಇನ್ನೊಂದನ್ನು ಬಿಡ್ತಾ ಇದ್ದೀನಿ ರೀ. ಇವಾಗ ನಾವು ಈ ಒಂದು ಸಾಚಾನ ಸ್ವಲ್ಪ ಚೇಂಜ್ ಮಾಡಿದ್ದೀವಿ ರೀ. ಅವಾಗ ಸಣ್ಣ ಸೇವ್ದು ಹಾಕ್ಕೊಂಡಿದ್ದು ನೋಡಿರಿ, ಇವಾಗ ಇದನ್ನು ಸಹ ಹಾಕೋತಾ ಇದ್ದೀನಿ. ಅಂದರೆ ಇದು ಸ್ವಲ್ಪ ಡಿಸೈನು ಚೇಂಜ್ ಬರುತ್ತೆ ಅಂಥೇಳಿ ಇದನ್ನು ಈ ಥರ ಹಾಕ್ಕೊತಾ ಇದ್ದೀನಿ ರೀ. ಒಂದು ಇವಾಗ ನೋಡ್ಬೋದು ರೀ, ನಾನು ಇದನ್ನು ಸ್ವಲ್ಪನೇ ಇದನ್ನು ಟೈಟ್ ಮಾಡ್ಕೋತಾ ಇದ್ದೇನೆ. ಇದನ್ನು ಹಾಕೋತಾ ಇದ್ದೀನಿ. ಇವಾಗ ನಾನು ಇದನ್ನು ಈ ಥರನೇ ಹಾಕೋತಾ ಇದ್ದೀನಿ ರೀ. ಇದು 3 ಥರ ಬರುತ್ತೆ ರೀ. ಈ ಥರನೇ ರೌಂಡಾಗಿ ಈ ಥರನೇ ಈ ಚಕ್ಲಿ ಮಾಡ್ತೀವಿ ನೋಡ್ರಿ, ಅದೇ ಥರನೇ ಈ ಥರನೇ ಹಾಕೊಂಡ್ರೆ ಸಾಕು. ಇವಾಗ ನೋಡ್ರಿ, ಇದನ್ನು ಈ ಥರನೇ ನಾವು ಕರಿಯಕ್ಕೆ ಹಾಕೊಳ್ಳೋಣ. ಇವಾಗ ಇದನ್ನು ಆಯಿಲಲ್ಲಿ ಬಿಡ್ತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ಮತ್ತೆ ನಾನು ಇದನ್ನು ಹಾಕೋತಾ ಇದ್ದೀನಿ. ಅಂದರೆ ತುಂಬ ದಪ್ಪ ಇರಲ್ಲ ಇದು, ಒಳಗೊಳಗೆ ಸ್ವಲ್ಪ ಬಿಡಿ ಬಿಡಿ ಇರುತ್ತೆ ನೋಡ್ರಿ, ಒಳಗಡೆ ಚೆನ್ನಾಗಿ ಬೇಯುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಈ ಥರ ಹಾಕಿದ್ಮೇಲೆ ನಾವು ಇದನ್ನು ಈ ಥರ ಬೇಯಿಸ್ಕೊಂಡಿದ್ದೇವೆ ರೀ. ಅಂದರೆ ತುಂಬ ಚೆನ್ನಾಗಿ ತಿನ್ನೋದಕ್ಕೆ ಬೇಕಾದರೆ ತುಂಬ ಟೇಸ್ಟಾಗಿರುತ್ತೆ ರೀ. ಇದನ್ನು ತೆಗೆದಿಟ್ಕೋತಾ ಇದ್ದೀನಿ ರೀ. ಹೋದ್ರಿ ನಾನು ಈ ಥರನೂ ಹಾಕ್ಕೊಂಡಿದ್ದೇನೆ. ಅಂದರೆ ತುಂಬ ಒಂದು ಸತಿ ಹಿಟ್ಟು ಕಲಿಸಿದ್ರೆ ಈ ಥರ ವೆರೈಟಿ ವೆರೈಟಿ ತುಂಬ ಮಾಡ್ಬೋದು ರೀ. ಇವಾಗ ನಮ್ಮದಿದು ರೆಡಿ ಆಗಿದೆ ರೀ. ನಾವು ಇದನ್ನು ತೆಗೆದು ಹಾಕ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ಇಷ್ಟು ವೆರೈಟಿ ಮಾಡ್ಬೋದು. ನಾನು ಇದರೊಳಗೆ ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡ್ಬೋದು ರೀ, ನಮ್ಮದು ಈ ಥರ ಪುಡಿ ಮಾಡಿದ್ರೆ ತುಂಬ ಈಸಿ ಪುಡಿ ಆಗುತ್ತೆ ರೀ. ನಾವು ಕಡಲೆ ಹಿಟ್ಟಿನಲ್ಲಿ ಮಾಡ್ತಿದ್ದೇವೆ ನೋಡಿರಿ, ಇದು ಥರನೇ ನಾವು ಇದು ಅಕ್ಕಿ ಹಿಟ್ಟಲ್ಲೂ ಮಾಡ್ಬೋದು ನೋಡಿರಿ. ಇಷ್ಟು ಸ್ಮೂತಾಗಿ ನಾವು ಬೇಕ್ರಿ ಥರದಲ್ಲಿ ಯಾವ ಥರ ತರ್ತೀವಿ ನೋಡಿರಿ, ಅದೇ ಥರನೇ ನಮಗೆ ಈ ಒಂದು ಸೇವು ಮತ್ತು ಈ ಥರ ಚಕ್ಲಿ ಅಲ್ಲ, ಇದು ಒಂದು ರೌಂಡ್ ಶೇಪಲ್ಲಿ ಚಾಕೋಡಿ ಅಂತ ಮಾಡ್ತಾರೆ, ಅದನ್ನು ಮಾಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡುವಂಥದ್ದು. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.